ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ನೀವೆಲ್ಲರೂ? ನಾನು ಸುಬ್ರಹ್ಮಣ್ಯ ಎಸ್ ಹಂಡಿಗೆ. ಬಂಧುಗಳೇ, ಸದ್ಯ ಇಡೀ ರಾಜ್ಯಾದ್ಯಂತ ಚರ್ಚೆ ಆಗ್ತಿರುವಂತಹ ಪ್ರಕರಣ ಅಂದ್ರೆ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ನಟ Darshan arrest ಆಗಿರುವಂತಹ ವಿಚಾರ ಇಡೀ ರಾಜ್ಯಾದ್ಯಂತ ಪ್ರತಿ ಕ್ಷಣವೂ ಕೂಡ ಸದ್ದು ಮಾಡ್ತಾ ಇದೆ. ನಿಮ್ಮಲ್ಲಿ ತುಂಬಾ ಜನರಿಗೆ ಪ್ರಶ್ನೆ ಇರುತ್ತೆ, ಯಾಕೆ ನಿರಂತರವಾಗಿ ಮಾಧ್ಯಮದವರು ಈ ವಿಚಾರವನ್ನ ಪ್ರಸಾರ ಮಾಡ್ತಿದ್ದಾರೆ ಅಂತ. ನನ್ನ ಪ್ರಕಾರ ಒಂದು ಸೆಕೆಂಡ್ ಗ್ಯಾಪ್ ಕೊಡದೆ ನಿರಂತರವಾಗಿ ಈ ಸುದ್ದಿಯನ್ನ ಬಿತ್ತರಿಸಬೇಕು. ಈ ದೊಡ್ಡವರು ಅನ್ಸ್ಕೊಂಡಂಥವರು, ಸ್ಕ್ರೀನ್ ಮೇಲೆ ಹೀರೋ ಅಂತ ಅನ್ಸ್ಕೊಂಡಂಥವರು ನಿಜ ಜೀವನದಲ್ಲಿ ಎಂತಹ ಕ್ರೂರಿಗಳಾಗಿರ್ತಾರೆ, ಎಂತಹ ರಾಕ್ಷಸ ಮನಸ್ಥಿತಿಯನ್ನ ಹೊಂದಿರ್ತಾರೆ ಎನ್ನುವಂಥ ಸಂಗತಿ ಬಟಾಬೈಲಾಗ್ಬೇಕಾಗತ್ತೆ. ಓರ್ವ ವ್ಯಕ್ತಿಯನ್ನ ಕೋಟ್ಯಾಂತರ ಅಭಿಮಾನಿಗಳನ್ನ ಹೊಂದಿರುವಂತ ನಟ ಬಲಿ ಪಡೆಯೋದು ಅಂದ್ರೆ ಅದು ಸಾಮಾನ್ಯ ಸಂಗತಿ ಅಲ್ವೇ ಅಲ್ಲ. ನನಗಂತೂ ಇತ್ತೀಚೆಗೆ ನಟ ಈ ರೀತಿಯಾಗಿ ಕೊಲೆ ಮಾಡಿರೋದು ಅಥವಾ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿರೋದು ನಾನಂತೂ ಕೇಳಿಲ್ಲ. ಅಂದ್ರೆ ಸಣ್ಣ ಪುಟ್ಟ ನಟರ ಹೊರತಾಗಿ ದೊಡ್ಡ ಮಟ್ಟಿಗಿನ ಅಭಿಮಾನಿ ಬಳಗವನ್ನ ಹೊಂದಿರುವಂತ ನಟರು ಇಂತಹ ಪ್ರಕರಣದಲ್ಲಿ ಭಾಗಿಯಾಗಿರೋದನ್ನ ಸದ್ಯಕ್ಕಂತೂ ನಾನು ಕೇಳಿಲ್ಲ. ಆ ಕಾರಣಕ್ಕಾಗಿ ಮತ್ತೆ ಮತ್ತೆ ಹೇಳ್ತಾ ಇರೋದು, ಒಂದೇ ಒಂದು ಸೆಕೆಂಡ್ ಗ್ಯಾಪ್ ಕೊಡದೆ ನಿರಂತರವಾಗಿ ಇಂಥವರ ವಿರುದ್ಧ ಸುದ್ದಿ ಬಿತ್ತರಿಸಬೇಕು. ಸಾರ್ವಜನಿಕರು ಅರೆಕ್ಷಣ ಮರೆಯೋದಿಕ್ಕೂ ಅವಕಾಶವನ್ನ ಮಾಡಿಕೊಡಬಾರ್ದು. ಎಂಥ ರಾಕ್ಷಸ ಮುಖ ಅನ್ನೋದು ಪ್ರತಿ ಕ್ಷಣವೂ ಕೂಡ ಬಟಾ ಬಯಲಾಗಬೇಕಾಗತ್ತೆ. ಬಹಳ ಬೇಸರದ ಸಂಗತಿ ಅಂದ್ರೆ ಈಗಲೂ ಕೂಡ ನಾವು ಒಂದಷ್ಟು ಕಾಮೆಂಟ್ಸ್ಗಳನ್ನು ನೋಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಕೆಟ್ಟ ಕೊಳಕದಾಗಿ ಯಾಕೆ ದರ್ಶನ್ ವಿರುದ್ಧ ಮಾತಾಡ್ತೀರಿ, ನೀನ್ ಹಾಗೆ, ನೀನ್ ಎಸ್ ಮಗ, ನೀನು ಬಿ ಮಗ, ನೀನು ಆ ಮಗ, ಏನು ಮಾತದು? ಮಾತೆತ್ತಿದ್ರೆ ಜೈ dboss, ಜೈ dboss. ನಿಮ್ಮ ಕುಟುಂಬದಲ್ಲಿ ಯಾರಾದ್ರನ್ನ ಈ ರೀತಿಯಾಗಿ ಬಲಿ ತೆಗೆದುಕೊಂಡಿದ್ರೆ ಆಗ ಆ ಸಂಕಟ, ನೋವು ಏನು ಅಂತ ಅರ್ಥ ಆಗ್ತಿತ್ತು. ಇವತ್ತು ಬಲಿಯಾಗಿದ್ದು ಯಾರದ್ದೋ ಕುಟುಂಬದ ಓರ್ವ ವ್ಯಕ್ತಿ ಅಲ್ಲ. ಹೀಗಾಗಿ ನಿಮ್ಮಲ್ಲಿ ಎಷ್ಟೋ ಜನರಿಗೆ ಆ ಸಂಕಟ ಏನು, ಆ ನೋವೇನು ಅರ್ಥ ಆಗ್ತಿಲ್ಲ. ಇನ್ನೊಂದು ಕಡೆಯಿಂದ ಸಿನಿಮಾ ರಂಗದವರು ಒಂದಷ್ಟು ಮಂದಿ ಮಾತ್ರ, ಉದಾಹರಣೆಗೆ ನಟಿ ರಮ್ಯಾ, ನಟ ಸುದೀಪ್, ಕೆಲವೇ ಕೆಲವು ಮಂದಿ ಧೈರ್ಯವಾಗಿ ವಾಯ್ಸ್ ರೈಸ್ ಮಾಡ್ತಿದ್ದಾರೆ. ಬಿಟ್ರೆ ಇನ್ನುಳಿದಂಥವರಿಗೆ ಈ ಸಂಬಂಧಕ್ಕೆ ಸಂಬಂಧಪಟ್ಟು ಪ್ರತಿಕ್ರಿಯೆಯನ್ನ ಕೇಳಿದ್ರೆ ಯಾರಿಗೂ ಮಾತನಾಡೋ ಧೈರ್ಯನೇ ಇಲ್ಲ. ಅವರೆಲ್ಲರೂ ಕೂಡ ಕೇವಲ ಸ್ಕ್ರೀನ್ ಮೇಲೆ ಮಾತ್ರ ಹೀರೋಗಳು, ಸ್ಕ್ರೀನ್ ಮೇಲೆ ಮಾತ್ರ ಸೂಪರ್ ಸ್ಟಾರ್ಗಳು. ಅದರ ಆಚೆಗೆ ಯಾವ ಸೂಪರ್ ಸ್ಟಾರ್ಗಳಲ್ಲ, ಯಾವ ಹೀರೋಗಳು ಅಲ್ಲ. ಇದನ್ನು ಬಲವಾಗಿ ಖಂಡಿಸಬೇಕಾಗಿತ್ತು. ಯಾಕಂದ್ರೆ ಅವರ ಇಂಡಸ್ಟ್ರಿಯಲ್ಲಿ ಇರುವಂತ ಓರ್ವ ವ್ಯಕ್ತಿ ಇಂಥ ಕೃತ್ಯವನ್ನ ಎಸಗಿದ ಸಂದರ್ಭದಲ್ಲಿ ಬಲವಾಗಿ ಖಂಡಿಸಬೇಕಾಗಿತ್ತು. ಅಟ್ಲೀಸ್ಟ್ ಗಟ್ಟಿಯಾಗಿ ತಮ್ಮ ಅಭಿಪ್ರಾಯವನ್ನ ವ್ಯಕ್ತಪಡಿಸಬೇಕಿತ್ತು. ಆದ್ರೆ ಯಾರಿಗೂ ಕೂಡ ಆ ಧೈರ್ಯ ಇದ್ದ ಹಾಗೆ ಕಾಣಿಸ್ತಾ ಇಲ್ಲ. ಅಂದ್ರೆ ದರ್ಶನ್ ಅಂದ್ರೆ ಆ ಮಟ್ಟಿಗೆ ಹೆದರಿಕೆನ, ದರ್ಶನ್ ಆಮೇಲೆ ಹೊರಗಡೆ ಬಂದ್ಬಿಟ್ರೆ ಇನ್ನೇನು ಮಾಡ್ಬಿಡ್ತಾರೆ ಎನ್ನುವಂತ ಆ ಭಯನ ಏನು ಅರ್ಥ ಆಗ್ತಿಲ್ಲ. ಸಿನಿಮಾ ರಂಗದವರು ಯಾಕೆ ಹೀಗೆ? ಕೇವಲ ನಮ್ಮ ಇಂಡಸ್ಟ್ರಿಯಲ್ಲಿ ಮಾತ್ರ ಹೀಗಾಗುತ್ತೆ. ಅದೇ ಬೇರೆ ಕಡೆಗಳಾದ್ರೆ ಇಂಥದ್ದಾಗ್ಬಿಟ್ರೆ ಒಕ್ಕೋರ್ಲಿಂದ ಎಲ್ಲರೂ ಕೂಡ ಖಂಡಿಸುವಂತ ಕೆಲಸವನ್ನ ಮಾಡ್ತಾರೆ. ನಮ್ಮಲ್ಲಿ ಯಾರು ಪ್ರತಿಕ್ರಿಯೆಯನ್ನು ಕೊಡ್ತಿಲ್ಲ. ದೊಡ್ಡ ದೊಡ್ಡ ನಟರು ಅನ್ಸ್ಕೊಂಡಂಥವ್ರೆಲ್ಲರೂ ಕೂಡ ಗಪ್ಚುಪ್ ಸೈಲೆಂಟ್ ಆಗಿದ್ದಾರೆ. ಮಾಧ್ಯಮದವ್ರು ಏನಾದ್ರು ಅವ್ರ ಮುಂದೆ ಮೈಕ್ ಹಿಡಿದು ಬಿಟ್ರೆ ಮುಖ ತಿರ್ಸ್ಕೊಂಡು ಹಾಗೆ ಹೋಗಿಬಿಡ್ತಾರೆ. ಯಾಕೆ ಬೇರೆ ವಿಚಾರಗಳಿಗೆ ಸಂಬಂಧಪಟ್ಟ ಹಾಗೆ ಪ್ರತಿಕ್ರಿಯೆ ಕೊಡ್ತಾರೆ. ಆದ್ರೆ ಅವರದ್ದೇ ಇಂಡಸ್ಟ್ರಿಯಲ್ಲಿ ಓರ್ವ ವ್ಯಕ್ತಿ ಇಂಥ ಕೃತ್ಯದಲ್ಲಿ ಭಾಗಿಯಾದಾಗ ಮಾತ್ರ ಇವರೆಲ್ಲರೂ ಕೂಡ ಮೌನ, ಮೌನ, ಮಹಾ ಮೌನ. ಯಾವಾಗ ನಮ್ಮ ಸಮಾಜ ಬದಲಾಗುತ್ತೋ ಗೊತ್ತಿಲ್ಲ. ಓಕೆ, ಅದೆಲ್ಲವನ್ನು ಕೂಡ ಬದಿಗಿಡೋಣ. ಬಂಧುಗಳೇ, ಇದೀಗ ಮತ್ತೊಂದಷ್ಟು ಡೀಟೇಲ್ಸ್ ಅನ್ನ ನಿಮ್ಮ ಮುಂದೆ ಹೊತ್ತು ತಂದಿದ್ದೇನೆ. ಒಂದಷ್ಟು ವಿಚಾರಗಳು ಬಂದಂತಹ ಸಂದರ್ಭದಲ್ಲಿ ಇನ್ನು ಹಾಗಾಗ್ಲಿ ಬಿಡಿ, ಆಮೇಲೆ ನೋಡೋಣ ದರ್ಶನ್ ನಿಜವಾಗಿ ಅಪರಾಧಿನ, ಏನ್ ಕತೆ, ಹಾಗೆ ಹೀಗೆ ಅನ್ನೋದು ನಿಮ್ಮಲ್ಲಿ ತುಂಬಾ ಜನರ ಅಭಿಪ್ರಾಯ ಆಗಿತ್ತು. ಮಾಧ್ಯಮಗಳಲ್ಲಿ ನಿರಂತರವಾಗಿ ಸುದ್ದಿ ಪ್ರಸಾರ ಆದಂತ ಸಂದರ್ಭದಲ್ಲಿ ಅದು ಸುಳ್ಳು ಇದು ಸುಳ್ಳು ಎನ್ನುವಂತ ಸಂಗತಿಯನ್ನ ಹೇಳ್ತಾ ಇದ್ರಿ. ಇವತ್ತು ಅಧಿಕೃತವಾದಂತ ದಾಖಲೆ ಸಿಕ್ಕಿದೆ, ರಿಮ್ಯಾಂಡ್ ಕಾಪಿ. ಪೊಲೀಸರು ರೆಡಿ ಮಾಡುವಂತ ರಿಮ್ಯಾಂಡ್ ಕಾಪಿ. ಏನೇನ್ ಆಯ್ತು ಅಂದ್ರೆ ಪ್ರಕರಣ ಎಲ್ಲಿಂದ ಶುರುವಾಗಿ ಎಲ್ಲಿವರೆಗೆ ಬಂತು, ಯಾವ್ಯಾವ ಸಾಕ್ಷಿಯನ್ನ ಕಲೆ ಹಾಕಿದ್ದೇವೆ, ಸಾಕ್ಷಿ ಎಲ್ಲೆಲ್ಲಿ ಸಿಕ್ತು, ಯಾವ ರೀತಿಯಾಗಿ ಸ್ಥಳ ಮಹಜರು ಮಾಡಿದ್ದೇವೆ, ಪೋಸ್ಟ್ ಮಾರ್ಟಮ್ ರಿಪೋರ್ಟ್ ಏನ್ ಹೇಳ್ತಾ ಇದೆ, FSLಗೆ ಏನೇನನ್ನ ಕಳಿಸ್ಕೊಟ್ಟಿದ್ದೇವೆ, ಆರೋಪಿಗಳ ಸ್ವಇಚ್ಛಾ ಹೇಳಿಕೆ ಏನು, ಅದೆಲ್ಲವನ್ನು ಕೂಡ ರಿಮ್ಯಾಂಡ್ ಕಾಪಿಯಲ್ಲಿ ಮೆನ್ಷನ್ ಮಾಡಿ ಅದನ್ನ ನ್ಯಾಯಾಧೀಶರ ಮುಂದೆ ಅಥವಾ ಕೋರ್ಟ್ ಮುಂದೆ ಹಾಜರುಪಡಿಸ್ತಾರೆ. ಫೈನಲ್ ಆಗಿ ಪೊಲೀಸರು ಸಲ್ಲಿಸುವಂತ ದಾಖಲೆ ಅಂದ್ರೆ ಚಾರ್ಜ್ ಶೀಟ್. ಚಾರ್ಜ್ ಶೀಟ್ ಅಲ್ಲಿ ಇನ್ನು ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ. ಚಾರ್ಜ್ ಶೀಟ್ಗೂ ಮುನ್ನ ರಿಮ್ಯಾಂಡ್ ಕಾಪಿಯನ್ನ ಕೋರ್ಟ್ಗೆ ಸಬ್ಮಿಟ್ ಮಾಡ್ತಾರೆ. ಅದರ ಆಧಾರದ ಮೇಲೆ ಅವರನ್ನ ಕೋರ್ಟ್ಗೆ ಅಂದ್ರೆ ಆರೋಪಿಗಳನ್ನ ಕೋರ್ಟ್ ಮುಂದೆ ಹಾಜರುಪಡಿಸಿದಾಗ ಜಡ್ಜ್ ಒಂದು ನಿರ್ಣಯವನ್ನ ತೆಗೆದುಕೊಳ್ತಾರೆ. ಇದೀಗ ಆ ರಿಮ್ಯಾಂಡ್ ಕಾಪಿ ಸಿಕ್ಕಿದೆ. ರಿಮ್ಯಾಂಡ್ ಕಾಪಿಯಲ್ಲಿ ಒಂದಷ್ಟು ವಿಚಾರವನ್ನು ಉಲ್ಲೇಖ ಮಾಡಲಾಗಿದೆ. ಒಂದು ಹೇಗೆ ಹೇಗೆ ಪ್ರಕರಣ ಆಯಿತು ಅದನ್ನ ನಾನು ಮತ್ತೆ ಹೇಳೋದಕ್ಕೆ ಹೋಗೋದಿಲ್ಲ, ನಿಮ್ಮೆಲ್ಲರಿಗೂ ಕೂಡ ಗೊತ್ತಿರುವಂತ ವಿಚಾರ. ಇಲ್ಲಿವರೆಗೆ ನಾವು ಏನೇನು ಹೇಳಿದ್ವೋ, ಯಾವ್ಯಾವ ರೀತಿ ಆಯ್ತು ಅಂತ ಹೇಳಿ, ಕಿಡ್ನಾಪ್ ಮಾಡಿ ಶೆಡ್ ಕರ್ಕೊಂಡು ಬಂದ್ರು, ಶೆಡ್ ಅಲ್ಲಿ ಹೊಡೆದ್ರು, ಅದಾದ ನಂತರ ಮೋರಿ ತಗೊಂಡು ಎಸ್ದು ಬಿಟ್ರು, ಮೂರ್ನಾಲ್ಕು ಜನ ಬಂದು ಸರೆಂಡರ್ ಆದ್ರು, ಅವ್ರ ಆರಂಭದಲ್ಲಿ ಫೈನಾನ್ಸ್ ಖಾತೆ ಕಟ್ಟಿದ್ರು, ಅದಾದ ಬಳಿಕ ಸರಿಯಾಗಿ ಬಾಯಿ ಬಿಡಿಸ್ತಾ ಒಪ್ಕೊಂಡ್ರು, ಅದೆಲ್ಲವನ್ನು ಕೂಡ ರಿಮ್ಯಾಂಡ್ ಕಾಪಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಾಗೆ ಇಲ್ಲಿರುವಂತ ಪ್ರಮುಖ ವಿಚಾರ ಏನಪ್ಪಾ ಅಂದ್ರೆ ದರ್ಶನ್ರನ್ನ ಯಾಕೆ ಅರೆಸ್ಟ್ ಮಾಡಿದ್ರು, ಯಾವ ಆಧಾರದ ಮೇಲೆ ಅರೆಸ್ಟ್ ಮಾಡಿದ್ರು ಅಂತ ನಿಮ್ಮಲ್ಲಿ ತುಂಬಾ ಜನರಿಗೆ ಇದೇ ಪ್ರಶ್ನೆ ಇದೆ. ದರ್ಶನ್ರನ್ನ ಯಾಕೆ ಅರೆಸ್ಟ್ ಮಾಡಿದ್ರು, ಏನಿತ್ತು ಅವ್ರ ವಿರುದ್ಧ ಸಾಕ್ಷಿ, ಸಾಕ್ಷಿ ಇದ್ರೆ ಅದು ನಮಗೆ ತೋರಿಸ್ಬಿಡಿ, ವಿಡಿಯೋ ಇದ್ರೆ ತೋರಿಸ್ಬಿಡಿ ಅಂತ ಹೇಳಿ. ಆ ವಿಡಿಯೋವನ್ನ ಹಾಗೆ ತೋರಿಸೋದಿಕ್ಕಾಗೋದಿಲ್ಲ. CCTV DVR ಅನ್ನ ವಶಕ್ಕೆ ತೆಗೆದುಕೊಂಡ ನಂತರ ಅದನ್ನ ಸೀಸ್ ಮಾಡಲಾಗುತ್ತೆ, ಅದನ್ನ ಕೋರ್ಟ್ಗೆ ಪ್ರೆಸೆಂಟ್ ಮಾಡಬೇಕಾಗತ್ತೆ. ಅಲ್ಲಿ ಮಾತ್ರ ಅದಕ್ಕೆ ಸಂಬಂಧಪಟ್ಟ ಹಾಗೆ ಅದನ್ನು ಓಪನ್ ಮಾಡುವಂಥದ್ದೆಲ್ಲವೂ ಕೂಡ ನಡೆಯುತ್ತೆ ಬಿಟ್ರೆ ಸಾರ್ವಜನಿಕರಿಗೆ ಅದನ್ನ ತೋರಿಸೋದಿಕ್ಕೆ ಸಾಧ್ಯ ಆಗೋದಿಲ್ಲ, ಸಾರ್ವಜನಿಕರ ಮುಂದೆಯೂ ಕೂಡ ಇಡೋಕ್ಕಾಗೋದಿಲ್ಲ. ಆಗ ಅದು ಸಾಕ್ಷಿ ಅಂದ್ರೆ ಗಂಭೀರತೆಯನ್ನು ಕಳ್ಕೊಂಡು ಬಿಡುತ್ತೆ ಆ ಸಾಕ್ಷಿ. ಹೀಗಾಗಿ ಆ CCTV footage ಅನ್ನ ಜನರ ಮುಂದೆ ಇಡೋದಿಕ್ಕಾಗೋದಿಲ್ಲ. ಆದರೆ ದರ್ಶನ್ ವಿರುದ್ಧ ಬಲವಾದಂತ ಸಾಕ್ಷಿ ಅಂದ್ರೆ ಅದು CCTV footages. ಈ ರಿಮ್ಯಾಂಡ್ ಕಾಪಿಯಲ್ಲಿ ಅದಕ್ಕೆ ಸಂಬಂಧಪಟ್ಟ ಹಾಗೆ ತುಂಬಾ ನೀಟಾಗಿ ಪ್ರಸ್ತಾಪವನ್ನ ಮಾಡಿದ್ದಾರೆ. ಸಾಕಷ್ಟು CCTV ಕ್ಯಾಮ್ರಾಗಳಿದ್ದಾವೆ. ಆ CCTV ಕ್ಯಾಮ್ರಾದ ದೃಶ್ಯವನ್ನ ನಾವು ವಶಕ್ಕೆ ತೆಗೆದುಕೊಂಡಿದ್ದೇವೆ. ಹೆಚ್ಚು ಕಡಿಮೆ 30 ನಿಮಿಷದ ದೃಶ್ಯ. ನಟ ದರ್ಶನ್ ಒಳಗಡೆ ಎಂಟ್ರಿ ಆಗೋದು, ಎಕ್ಸಿಟ್ ಆಗೋದು, ಒಳಗಡೆ ಏನೇನು ಕೃತ್ಯವನ್ನ ಎಸಗಿದ್ರು, ಯಾವ ರೀತಿಯಾಗಿ ಕ್ರೌರ್ಯವನ್ನ ಮೆರೆದ್ರು, ಯಾವ ರೀತಿಯಾಗಿ ಹೊಡೆದ್ರು, ಈ ಪ್ರಕರಣದಲ್ಲಿ ಅವರ ಪಾತ್ರ ಏನು, ಅದೆಲ್ಲವೂ ಕೂಡ ಆ CC ಕ್ಯಾಮ್ರಾದಲ್ಲಿ ರೆಕಾರ್ಡ್ ಆಗಿದೆ. ಅದನ್ನ ಇದೀಗ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಅದೇ CCTV ದೃಶ್ಯದ ಆಧಾರದ ಮೇಲೆ ನಟ ದರ್ಶನ್ರನ್ನ ಬಂಧಿಸಲಾಗಿದೆ. ನಾನು ಮತ್ತೆ ಹೇಳ್ತಿದ್ದೀನಿ, ದಯವಿಟ್ಟು ಮತ್ತೆ ಮತ್ತೆ ಎಲ್ರಿಗೂ ಪ್ರಶ್ನೆ ಮಾಡುವಂತ ಕೆಲಸವನ್ನ ಮಾಡಬೇಡಿ. ಯಾವ ಆಧಾರದ ಮೇಲೆ ನಮ್ಮ ಬಾಸನ್ನ ಬಂಧಿಸ್ಬಿಟ್ರು, ಯಾವ ಆಧಾರದ ಮೇಲೆ ಅವ್ರನ್ನ ಅರೆಸ್ಟ್ ಮಾಡಿದ್ರು ಅಂತ ಪ್ರಮುಖವಾದಂತ ಸಾಕ್ಷಿ, ಪ್ರಮುಖವಾದಂತ ಆಧಾರ ಅಂದ್ರೆ CCTV ದೃಶ್ಯ.
ಆ ಶೆಡ್ ಒಳಗಡೆ ಎಲ್ಲ ಕಡೆಗಳಲ್ಲೂ ಕೂಡ ಕ್ಯಾಮ್ರಾ ಹಾಕಿದ್ದಾರೆ. ನಾನು ಹೋಗಿದ್ದೆ ಆ ಶೆಡ್ ಬಳಿ, ಅಲ್ಲಿ ನನಗೂ ಒಂದಷ್ಟು CC ಕ್ಯಾಮ್ರಾಗಳೆಲ್ಲವೂ ಕೂಡ ಕಾಣಿಸ್ತು. ಯಾಕೆ CCTV camera ಹಾಕಿದ್ದಾರೆ ಅಂದ್ರೆ ವೆಹಿಕಲ್ಸ್ಗಳನ್ನು ಸೀಸ್ ಮಾಡಿ ಇಟ್ಕೊಳ್ಳಲಾಗುತ್ತೆ, ಹೀಗಾಗಿ ವೆಹಿಕಲ್ಸ್ಗಳಿಗೆ ಸಮಸ್ಯೆ ಆಗಬಾರದು ಅಂತ CCTV camera ಹಾಕಿದ್ದಾರೆ. ಆದ್ರೆ ಕುಡಿದ ಮತ್ತಿನಲ್ಲಿ ಇವರಿಗೆ ಅದು ಗಮನಕ್ಕೂ ಕೂಡ ಬಂದಿಲ್ಲ, ನಾವು ಮಾಡ್ತಿರುವಂತಹ ಕೃತ್ಯ CC camera record ಆಗ್ತಿದೆ ಅಂತ. ಮತ್ತೊಂದು ಇವರಿಗೆಲ್ಲ ಇದ್ದ ಕಾನ್ಫಿಡೆನ್ಸ್ ಏನಪ್ಪಾ ಅಂದ್ರೆ ದರ್ಶನ್ ಅತ್ಯಂತ ಪ್ರಭಾವಿ ವ್ಯಕ್ತಿ, ಏನು ಬೇಕಾದ್ರೂ ಮಾಡಬಹುದು, ಹೀಗಾಗಿ ಆ CC ಕ್ಯಾಮ್ರಾಗಳ ಬಗ್ಗೆ ನಾವು ತಲೆ ಕೆಡಿಸ್ಕೊಳ್ಳೋದು ಬೇಡ ಎನ್ನುವ ಹಂತಕ್ಕೆ ಬಂದ್ಬಿಟ್ಟಿದ್ರು. ಆದ್ರೆ ಅದೇ CC camera ಇವತ್ತು ಅವ್ರನ್ನ ಸಿಕ್ಕಾಕ್ಸುತ್ತೆ ಅನ್ನೋದು ಅವರ ಗಮನಕ್ಕೆ ಇರಲೇ ಇಲ್ಲ. ಆದ್ರೆ ಅದೇ CC camera ಅವ್ರನ್ನ ಸಿಕ್ಕಾಕ್ಸಿದೆ. ಹಾಗೆ ಮತ್ತೊಂದು ಪ್ರಮುಖ ಸಾಕ್ಷಿ ಇಲ್ಲಿವರೆಗೆ ಯಾರಿಗೂ ಕೂಡ ಗೊತ್ತಾಗಿರ್ಲಿಲ್ಲ, ಅದು ಸೆಕ್ಯೂರಿಟಿ ಗಾರ್ಡ್. ಯಾಕೆ ಸೆಕ್ಯೂರಿಟಿ ಗಾರ್ಡ್ ಇಲ್ಲಿ ಪ್ರಮುಖ ಸಾಕ್ಷಿ ಅಂದ್ರೆ, ಇವರು ಆ ರೇಣುಕಾ ಸ್ವಾಮಿಯನ್ನ ಕೊಲೆ ಮಾಡಿದ ಬಳಿಕ ಆತನ ದೇಹವನ್ನ ಮೊದಲು ತೆಗೆದುಕೊಂಡು ಹಾಕಿದ್ದು ಸೆಕ್ಯೂರಿಟಿ ಗಾರ್ಡ್ ರೂಮಿಗೆ. ಆ ರೂಮಿಗೆ ತಗೊಂಡು ಹೋಗಿ ಬಾಡಿ ಹಾಕಿರ್ತಾರೆ. ಆ ರೂಮ್ನಲ್ಲಿ ಇದೀಗ ರಕ್ತದ ಕಲೆ ಏನೇನ್ ಬೇಕು ಅದೆಲ್ಲವೂ ಕೂಡ ಸಿಕ್ಕಿದೆ. ಹೀಗಾಗಿ ಸೆಕ್ಯೂರಿಟಿ ಗಾರ್ಡ್ ಕೂಡ ಈಗಾಗಲೇ ಏನೇನು ವಿಚಾರ ಅಂತ ಬಾಯಿ ಬಿಟ್ಟು ಆಗಿದೆ. ದರ್ಶನ್ ಅಲ್ಲಿ ಇದ್ರು, ದರ್ಶನ್ ಅಲ್ಲಿ ಹೊಡೆದ್ರು, ಅದಾದ ಬಳಿಕ ಏನಾಯ್ತು ಅದೆಲ್ಲವನ್ನು ಕೂಡ ಸೆಕ್ಯೂರಿಟಿ ಗಾರ್ಡ್ ಇದೀಗ ಬಾಯಿ ಬಿಟ್ಟಿದ್ದಾರೆ. ಹೀಗಾಗಿ ಸೆಕ್ಯೂರಿಟಿ ಗಾರ್ಡ್ ಸಾಕ್ಷಿಯು ಕೂಡ ಇಲ್ಲಿ ಪ್ರಮುಖ ಆಗತ್ತೆ. ಈ ಎಲ್ಲ ಆಧಾರದ ಮೇಲೆ ನಟ ದರ್ಶನ್ರನ್ನ ಬಂಧಿಸಲಾಗಿದೆ. ಯಾಕೆ ಸಿದ್ದರಾಮಯ್ಯ ವಿಚಾರದಲ್ಲಿ ಕಠಿಣ ನಿಲುವನ್ನ ತಾಳಿದ್ರು, ಯಾಕೆ ಸಚಿವರ ಬಳಿ ಅವರು ಖಡಕ್ಕಾಗಿ ಸೂಚನೆ ಕೊಟ್ಟರು, ಈ ವಿಚಾರವನ್ನು ಇಟ್ಕೊಂಡು ನನ್ನ ಬಳಿ ಬರಬೇಡಿ ಅಂತ ಹೇಳಿದ್ರು ಅಂದ್ರೆ ಅದಕ್ಕೆ ಒಂದ್ಸ್ ಅಗೇನ್ ಕಾರಣ CCTV ದೃಶ್ಯ. CCTV ದೃಶ್ಯವನ್ನ ನೋಡಿ ಸಿದ್ದರಾಮಯ್ಯನವರೇ ಹೇಳ್ತಾರಂತೆ, ಏನ್ ಮನುಷ್ಯನ ರಾಕ್ಷಸನ್ರಿ, ಈ ರೀತಿಯಾಗಿ ಹೊಡೆದು ಬಿಟ್ಟಾನಲ್ಲ ಈ ಮನುಷ್ಯ. ನಾವು ನಟ ಅಂತಿದ್ವಿ, ನಮ್ಮ ಪಕ್ಷದ ಪರವಾಗಿ ಪ್ರಚಾರ ಕರೆಸ್ತಾ ಇದ್ವಿ, ಈ ಮನುಷ್ಯನ ತಲೆ ಮೇಲೆ ಹೊತ್ಕೊಂಡು ಓಡಾಡ್ತಾ ಇದ್ವಿ, ಆದ್ರೆ ಈ ಮನುಷ್ಯ ಹಿಂಗ್ ರಾಕ್ಷಸನ ರೀತಿಯಲ್ಲಿ ವರ್ತನೆ ಮಾಡ್ಬಿಟ್ನಾ ಅಂತ ಸಿದ್ದರಾಮಯ್ಯನವರೇ ಅರಕ್ಷಣ ಅವಕ್ಕಾಗಿ ಬಿಟ್ಟಿದ್ದಾರೆ. ಈ ಕಾರಣಕ್ಕಾಗಿ ಸಿದ್ದರಾಮಯ್ಯನವರ ವಿಚಾರದಲ್ಲಿ ಖಡಕ್ಕಾದಂತ ನಿಲುವನ್ನ ತಾಳಿದ್ರು. ಇನ್ನು DCP Girish, ACP Chandan Kumar ಇವರೆಲ್ಲರೂ ಯಾಕೆ ಈ ವಿಚಾರದಲ್ಲಿ ಅಷ್ಟರ ಮಟ್ಟಿಗೆ ಅಂದ್ರೆ ಗಟ್ಟಿ ನಿಲುವನ್ನ ತಾಳಿದ್ರು ಅಂದ್ರೆ ಅದಕ್ಕೆ ಕಾರಣ CCTV ದೃಶ್ಯ. ಅದನ್ನ ನೋಡಿ ಅವರೆಲ್ಲರೂ ಕೂಡ ತಲೆ ಕೆಡಿಸ್ಕೊಂಡು ಬಿಟ್ಟಿದ್ದಾರೆ. ಯಾಕೆ ದರ್ಶನ್ ಕಮಕ್ ಗಿಮಿಕ್ ಅನ್ನೋದೇ ಪೊಲೀಸರು ಅರೆಸ್ಟ್ ಮಾಡಿದ ಸಂದರ್ಭದಲ್ಲಿ ಪೊಲೀಸ್ ಜೀಪ್ಗೆ ಬಂದು ಹತ್ತಿ ಕುಳಿತುಕೊಂಡ್ರು ಅಂದ್ರೆ ಒನ್ಸ್ ಅಗೇನ್ CCTV ದೃಶ್ಯ. ಯಾಕೆ ಒತ್ತಿ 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 ಅದನ್ನ ಹೇಳ್ತಾ ಇದ್ದೀನಿ ಅಂದ್ರೆ ಇನ್ ಮುಂದೆ ಪ್ರಶ್ನೆ ಮಾಡೋದಕ್ಕೆ ಹೋಗಬೇಡಿ, ಯಾಕೆ ಅರೆಸ್ಟ್ ಮಾಡಿದ್ರು, ಏನ್ ಕತೆ ಎನ್ನುವಂತ ವಿಚಾರ ಅದಕ್ಕೆ ಸಂಬಂಧಪಟ್ಟ ಹಾಗೆ ಕ್ಲಾರಿಟಿ ಸಿಕ್ಕಿದೆ. ಹಾಗೆ ಇನ್ನೊಂದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್, ಅದು ಮರಣೋತ್ತರ ಪರೀಕ್ಷೆಯ ವರದಿ, ಅದನ್ನು ಉಲ್ಲೇಖ ಮಾಡಿದ್ದಾರೆ. ಒಟ್ಟು 32 ಕಡೆಗಳಲ್ಲಿ ಗಾಯ ಆಗಿದೆ, ದೇಹದ ಬೇರೆ ಬೇರೆ ಕಡೆಗಳಲ್ಲಿ ಮೂಳೆ ಮುರಿದು ಹೋಗಿಬಿಟ್ಟಿದೆ, ವಿಪರೀತ ರಕ್ತಸ್ರಾವ ಆಗಿದೆ, ಆ ಕಾರಣಕ್ಕಾಗಿ ಆತ ಪ್ರಾಣ ಕಳ್ಕೊಂಡಿದ್ದಾನೆ. ಇನ್ನು ದೇಹಕ್ಕೆ ವಿದ್ಯುತ್ ಶಾಕು, ಕಬ್ಬಿಣದ ಸಲಾಕೆಯಿಂದ ಸುಟ್ಟಿದ್ದು ಅದೆಲ್ಲವನ್ನು ಕೂಡ ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೇನೆ, ಹೀಗಾಗಿ ಜಾಸ್ತಿ ಹೇಳೋದಕ್ಕೆ ಹೋಗೋದಿಲ್ಲ. ಒಟ್ಟಾರೆಯಾಗಿ ಅತ್ಯಂತ ದೊಡ್ಡ ಮಟ್ಟಿಗೆ ಕ್ರೌರ್ಯವನ್ನ ಮೆರೆದಿದ್ದಾರೆ ಅನ್ನೋದು ಬಹಳ ಸ್ಪಷ್ಟವಾಗಿ ಗೊತ್ತಾಗ್ತಿದೆ. ಹಾಗೆ ಇನ್ನೊಂದು ವಿಚಾರವನ್ನ ನೀಟಾಗಿ ಉಲ್ಲೇಖ ಮಾಡಿದ್ದಾರೆ ಈ ರಿಮ್ಯಾಂಡ್ ಕಾಪಿಯಲ್ಲಿ, ನಿಮ್ಗೆ ಕಾಣಿಸ್ತಿದೆಯಲ್ಲ ಗೊತ್ತಿಲ್ಲ ನನಗೆ, ರಿಮ್ಯಾಂಡ್ ಕಾಪಿಯಲ್ಲಿ ನೀಟಾಗಿ ಇಲ್ಲಿ ಉಲ್ಲೇಖ ಮಾಡಿದ್ದಾರೆ. ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಕೊಲೆಯಾದ ವ್ಯಕ್ತಿಯನ್ನ ವಿಲೇವಾರಿ ಮಾಡಿ ಇದರಲ್ಲಿ ತನ್ನ ಹೆಸರು ಎಲ್ಲಿಯೂ ಬರದಂತೆ, ಹಾಗೆ ಪೊಲೀಸ್, ಲಾಯರ್ ಮತ್ತು ಶವವನ್ನು ಸಾಗಿಸುವ ವ್ಯಕ್ತಿಗಳಿಗೆ ತಗುಲುವ ವೆಚ್ಚವನ್ನ ಭರಿಸುವಂತೆ ಆರೋಪಿ ಪ್ರದೂಷ್ ಎಂಬಾತನಿಗೆ 30 ಲಕ್ಷ ರೂಪಾಯಿ ಹಣವನ್ನ ನೀಡಿರುವುದಾಗಿ ತಮ್ಮ ಸ್ವ ಇಚ್ಛಾ ಹೇಳಿಕೆಯಲ್ಲಿ ದರ್ಶನ್ ಒಪ್ಪಿಕೊಂಡಿದ್ದಾರೆ. ದರ್ಶನ್ ಒಪ್ಕೊಂಡಿದ್ದಾರೆ ಅಂದ್ರೆ ಏನರ್ಥ? ಅಲ್ಲಿಗೆ ಮ್ಯಾಟರ್ ಕ್ಲಿಯರ್ ಅಂತ ಅರ್ಥ. 30 ಲಕ್ಷ ನಟ ದರ್ಶನ್ ಸುಖ ಸುಮ್ಮನೆ ಕೊಡ್ತಾರಾ? ಇಲ್ಲ. ಯಾಕೆ ಕೊಟ್ರು? ಕೊಲೆಯಲ್ಲಿ ನಾನು ಭಾಗಿಯಾಗಿದ್ದೇನೆ, ಈ ಕೊಲೆಗೆ ಪ್ರಮುಖವಾದಂತ ಕಾರಣ ನಾನು, ಸೂಚನೆ ಕೊಟ್ಟಿದ್ದು ನಾನು, ಪಾತ್ರಧಾರ ಸೂತ್ರಧಾರ ಎಲ್ಲವೂ ಕೂಡ ನಾನು ಎನ್ನುವ ಕಾರಣಕ್ಕಾಗಿ ನಟ ದರ್ಶನ್ ಇವರೆಲ್ಲರಿಗೂ ಕೂಡ 30 ಲಕ್ಷ ರೂಪಾಯಿ ಹಣವನ್ನ ಕೊಟ್ಟಿದ್ದಾರೆ. ಇದು ರಿಮ್ಯಾಂಡ್ ಕಾಪಿಯಲ್ಲಿ ಉಲ್ಲೇಖ ಆಗಿರುವಂತ ವಿಚಾರ. ಇನ್ನು ಸಾಕಷ್ಟು ವಿಚಾರವನ್ನು ಇದರಲ್ಲಿ ಉಲ್ಲೇಖ ಮಾಡಲಾಗಿದೆ. ಹಾಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಏನಪ್ಪಾ ಅಂದ್ರೆ, ವಿಜಯಲಕ್ಷ್ಮಿ ಅವರ ಮನೆಗೂ ಕೂಡ ಪೊಲೀಸರು ಮಹಜರಿಗೆ ಹೋಗುವಂತ ಪರಿಸ್ಥಿತಿ ಎದುರಾಗ್ಬಿಟ್ಟಿತ್ತು. ಯಾಕೆಂದ್ರೆ ಆ ದಿನ ದರ್ಶನ್ ಧರಿಸಿದಂತ ಶೂ ಇದೆಯಲ್ಲ, ಆ ಶೂ ಅನ್ನ, ಶೂ ಬಟ್ಟೆ ಎಲ್ಲವೂ ಕೂಡ ಈ ಕೇಸ್ನಲ್ಲಿ ಇಂಪಾರ್ಟೆಂಟ್ ಆಗುತ್ತೆ. ಆ ಶೂ ವಿಜಯಲಕ್ಷ್ಮಿ ಅವರ ಮನೆಯಲ್ಲಿತ್ತು. ವಿಜಯಲಕ್ಷ್ಮಿ ಅವರ ಮನೆಗೆ ಹೋಗ್ತಿರ್ಲಿಲ್ಲ ದರ್ಶನ್. ಹಾಗಾದ್ರೆ ವಿಜಯಲಕ್ಷ್ಮಿ ಅವರ ಮನೆಗೆ ಶೂ ಹೇಗೆ ಹೋಯ್ತು ಅಂತ ಗಮನಿಸ್ತಾ ಹೋಗೋದಾದ್ರೆ, ದರ್ಶನ್ರ ಈ ಡಿಸೈನರ್ ಎಲ್ಲ ಇರ್ತಾರಲ್ಲ, ಅದೆಲ್ಲವನ್ನು ಕೂಡ ಕಂಪ್ಲೀಟ್ ಆಗಿ ನೋಡ್ಕೊಳ್ಳುವಂಥವ್ರು, ಆ ವ್ಯಕ್ತಿ ಮಿಸ್ ಆಗಿ ದರ್ಶನ್ರ ಆ ಶೂ ಅನ್ನ ವಿಜಯಲಕ್ಷ್ಮಿ ಅವರ ಮನೆಗೆ ತೆಗೆದುಕೊಂಡು ಹೋಗಿ ಇಟ್ಟು ಬಿಟ್ಟಿದ್ರು. ಹೀಗಾಗಿ ವಿಜಯಲಕ್ಷ್ಮಿ ಅವರ ಮನೆಗೆ ಪೊಲೀಸರು ಹೋಗುವಂತ ಪ್ರಸಂಗ ಎದುರಾಗ್ಬಿಟ್ಟಿತ್ತು. ಆದ್ರೆ ವಿಜಯಲಕ್ಷ್ಮಿ ಅವರ ಮನೆಯಿಂದ ಅದನ್ನ ಹೇಗೋ ಪೊಲೀಸರಿಗೆ ತಲುಪಿಸಲಾಗಿದೆ. ವಿಜಯಲಕ್ಷ್ಮಿ ರಿಕ್ವೆಸ್ಟ್ ಮಾಡ್ಕೊಂಡ್ರಂತೆ, ಮನೇಲಿ 15 ವರ್ಷದ ಮಗ ಇದ್ದಾನೆ, ನೀವೇನಾದ್ರೂ ನಮ್ಮ ಮನೆಗೆ ಬಂದು ಸ್ಥಳ ಮಹಾಜರು ಮಾಡಿಬಿಟ್ರೆ ಬೇರೆ ರೀತಿಯಲ್ಲಿ ಸಮಸ್ಯೆ ಆಗ್ಬಿಡುತ್ತೆ, ಸಮಾಜ ನೋಡುವಂತ ದೃಷ್ಟಿ ಬೇರೆ ರೀತಿಯಲ್ಲಿ ಆಗಿಬಿಡುತ್ತೆ, ಅಕ್ಕಪಕ್ಕದ ಮನೆಯವರು ಬೇರೆ ರೀತಿಯಲ್ಲಿ ನೋಡ್ಬಿಡ್ತಾರೆ, ಹೀಗಾಗಿ ದಯವಿಟ್ಟು ಬರಬೇಡಿ, ನಾನು ಅದನ್ನ ಎಲ್ಲಿ ತಲುಪಿಸ್ಬೇಕು ಅಲ್ಲಿ ತಲುಪಿಸ್ತೀನಿ, ನಾನು ಹೇಗೆ ಸಹಕಾರ ಕೊಡಬೇಕು ಆ ರೀತಿಯಾಗಿ ಸಹಕಾರ ಕೊಡ್ತೀನಿ, ಇದ್ರಲ್ಲಿ ನಂದು ಯಾವುದೇ ಪಾತ್ರ ಇಲ್ಲದಂತ ಕಾರಣಕ್ಕಾಗಿ ನಮ್ಮ ಮನೆಗೆ ಸ್ಥಳ ಮಹಾಜರಿಗೆ ಬರಬೇಡಿ ಅಂತ ರಿಕ್ವೆಸ್ಟ್ ಮಾಡ್ಕೊಂಡ್ರು. ಆ ಕಾರಣಕ್ಕಾಗಿ ಪೊಲೀಸರು ಸ್ಥಳ ಮಹಾಜರಿಗೆ ಹೋಗಿಲ್ಲ. ಆ ಎಲ್ಲ ವಿಚಾರವನ್ನು ಕೂಡ ಈ ರಿಮ್ಯಾಂಡ್ ಕಾಪಿಯಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನು ಸಾಕಷ್ಟು ವಿಚಾರಗಳಿದಾವೆ, ಹೇಳ್ತಾ ಹೋದ್ರೆ ಗಂಟೆಗಟ್ಟಲೆ ಟೈಮ್ ಹಿಡಿಯುತ್ತೆ. ಅಷ್ಟು ನೀಟಾಗಿ ಇದರಲ್ಲಿ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗಿದ್ದಾರೆ. ಏನೇನಾಯ್ತು, ಇನ್ಸ್ಟಾಗ್ರಾಮ್ನಲ್ಲಿ ಅಶ್ಲೀಲ ಸಂದೇಶ ಬಂದಿತ್ತು, ಫೋಟೋಗಳನ್ನು ಕಳಿಸ್ತಾ ಇದ್ದ, ಈ ವಿಚಾರವನ್ನ A1 ಆರೋಪಿತೆ A2 ಆರೋಪಿಗೆ ತಿಳಿಸಿದಾಗ ಆರೋಪಿ A3ಗೆ ಹೇಳ್ತಾನೆ, ಆತ ಎಲ್ಲಿದ್ದಾನೆ ಅಂತ ಹುಡುಕು, ಕರ್ಕೊಂಡು ಬಾ ಅಂತ ಹೇಳಿ, ಇದೆಲ್ಲವನ್ನು ಕೂಡ ನೀಟಾಗಿ ಉಲ್ಲೇಖ ಮಾಡಿದ್ದಾರೆ. ಇದು ರಿಮ್ಯಾಂಡ್ ಕಾಪಿಯಲ್ಲಿ ಇರುವಂತಹ ಅಂಶ. ಇದಾದ ಬಳಿಕವೂ ಕೂಡ ಮಾಧ್ಯಮದವ್ರು ಸುಳ್ಳು ಹೇಳ್ತಿದ್ದಾರೆ, ಮಾಧ್ಯಮದವ್ರು ಕತೆ ಕಟ್ತಿದ್ದಾರೆ, ಹಂಗಂತೆ ಹಿಂಗಂತೆ ಅಂತ ಹೇಳೋದಕ್ಕೆ ಹೋಗಬೇಡಿ. ಸ್ವತಃ ಪೊಲೀಸರ ಅಧಿಕೃತವಾದಂಥ ರೆಕಾರ್ಡ್ ಇದು, ಅಧಿಕೃತವಾದಂಥ ದಾಖಲೆ. ಇದರ ಹೊರತಾಗಿ ಇನ್ನ ಅಫಿಷಿಯಲ್ ಡಾಕ್ಯುಮೆಂಟ್ ಕೊಡಬೇಕು ಅಂದ್ರೆ ಏನು ಇರೋದಕ್ಕೆ ಸಾಧ್ಯ ಇಲ್ಲ. ಓಕೆ, ಇದರ ಆಚೆಗೆ ಬರ್ತೀನಿ. ಈಗ ಕೊಲೆ ಪ್ರಕರಣ ಸಂಬಂಧಪಟ್ಟ ಹಾಗೆ ಕಂಪ್ಲೀಟ್ ಡೀಟೇಲ್ಸ್ ಸಿಗ್ತಾ ಇದೆ, ಯಾವುದೇ ಗೊಂದಲ ಇಲ್ಲ. ಆರಂಭದಲ್ಲಿ ಇದ್ದಂತ ವಿಚಾರ ಏನಪ್ಪಾ ಅಂದ್ರೆ, ಪವಿತ್ರ ಗೌಡ ದರ್ಶನ್ಗೆ ಈ ವಿಚಾರವನ್ನ ತಿಳಿಸಿರ್ಲಿಲ್ಲ. ಪಾಪ ಪವಿತ್ರ ಗೌಡ ಪವನ್ ಅನ್ನುವಂಥವನಿಗೆ ತಿಳಿಸಿದ್ಲು, ಅಂದ್ರೆ ಆಪ್ತ ಸಹಾಯಕ ಇದ್ನಲ್ಲ ಪವನ್ ಅನ್ನುವಂಥವನಿಗೆ. ಆ ಪವನ್ ಈ ವಿಚಾರವನ್ನ ದರ್ಶನ್ಗೆ ತಿಳಿಸಿದಾಗ ದರ್ಶನ್ ಕೋಪಗೊಂಡು ಬಿಟ್ರು. ಈ ಕಾರಣಕ್ಕಾಗಿ ದರ್ಶನ್ ಟ್ರಿಗರ್ ಆಗಿಬಿಟ್ರು. ಪವಿತ್ರ ಗೌಡ ಇದ್ರಲ್ಲಿ ಏನ್ ತಪ್ಪು ಮಾಡಿಲ್ಲ, ಪಾಪ ಪವನ್ ಕಳಿಸಿದ್ಲು ದರ್ಶನ್ಗೆ ಹೇಳ್ಬೇಡ ಅಂತ ಹೇಳಿ. ಆದ್ರೆ ದರ್ಶನ್ಗೆ ಪವನ್ ಕಳಿಸಿದ್ರಿಂದ ಎಡವಟ್ಟಾಯ್ತು ಅಂತ ಎಲ್ಲರೂ ಅಂದ್ಕೊಂಡಿದ್ರು. ಆದ್ರೆ ಇದೀಗ ವಿಚಾರ ಬಟಾ ಬಯಲಾಗಿದೆ. ಇದರಲ್ಲಿ ಎಲ್ಲಾ ಪಾತ್ರವೂ ಕೂಡ ಪವಿತ್ರ ಗೌಡದೆ. ಇವತ್ತು ಇಷ್ಟು ದೊಡ್ಡ ಸಮಸ್ಯೆ ಆಗಿದೆ, ದರ್ಶನ್ ಇವತ್ತು ಜೈಲಿನಲ್ಲಿ ಇದ್ದಾರೆ ಅಂದ್ರೆ ಅದೆಲ್ಲದಕ್ಕೂ ಕೂಡ ಕಾರಣ, ನೇರವಾದಂತ ಕಾರಣ ಪವಿತ್ರ ಗೌಡ. ಪವಿತ್ರ ಗೌಡ ಎಷ್ಟರ ಮಟ್ಟಿಗೆ ಸವಾಲನ್ನ ಹಾಕಿದ್ಲು ಅಂತ ಹೇಳ್ತಾ ಹೋಗ್ತೀನಿ ಕೇಳಿ. ಈ ರೇಣುಕಾ ಸ್ವಾಮಿ ಪದೇ ಪದೇ ಮೆಸೇಜ್ ಮಾಡ್ತಾ ಇದ್ದಂತೆ, ಪದೇ ಪದೇ ಕಮೆಂಟ್ಸ್ ಅನ್ನ ಹಾಕ್ತಾ ಇದ್ದಂತೆ. ರೇಣುಕಾ ಸ್ವಾಮಿ ಮಾತ್ರ ಅಲ್ಲ, ಈ ಹಿಂದೆ ಸಾಕಷ್ಟು ಜನ ಆ ರೀತಿಯಾಗಿ ಪವಿತ್ರ ಗೌಡಗೆ ಕಮೆಂಟ್ಸ್ ಅನ್ನ ಹಾಕಿದ್ದಾರೆ, ಮೆಸೇಜ್ ಅನ್ನ ಹಾಕಿದ್ದಾರೆ. ಕಾರಣ ವಿಜಯಲಕ್ಷ್ಮಿ ಹಾಗೆ ದರ್ಶನ್ ಚೆನ್ನಾಗಿರ್ಲಿ ಅನ್ನೋದು ತುಂಬಾ ಜನರ ಉದ್ದೇಶ. ಈ ಪವಿತ್ರ ಗೌಡ ಬಂದು ಸಂಸಾರ ಹಾಳು ಮಾಡ್ಬಿಟ್ಲು, ಪವಿತ್ರ ಗೌಡದಿಂದ ದರ್ಶನ್ ಸಮಸ್ಯೆ ಆಗ್ತಿದೆ, ಈ ರೀತಿಯಾಗಿ ತುಂಬಾ ಜನರಿಗೆ ಭಾವನೆ ಇತ್ತು. ಈ ರೀತಿಯಾಗಿ ಯಾರ್ಯಾರು ಮಾಡ್ತಾ ಇದ್ರು ಅವರೆಲ್ಲರಿಗೂ ಕೂಡ ಈ ಪವಿತ್ರ ಗೌಡ ಫ್ರೆಂಡ್ ರಿಕ್ವೆಸ್ಟ್ ಕಳಿಸ್ತಾ ಇದ್ಲಂತೆ. ಕಳಿಸಿ ಸಲುಗೆಯಿಂದ ಮಾತಾಡ್ಸೋದಕ್ಕೆ ಶುರು ಮಾಡ್ಕೊಳ್ತಾ ಇದ್ಲಂತೆ. ಅದಾದ ಬಳಿಕ ಯಾರಿಂದ ಎಚ್ಚರಿಕೆಯನ್ನ ಕೊಡಿಸ್ಬೇಕು, ಎಚ್ಚರಿಕೆ ಕೊಡಿಸುವಂತ ಕೆಲಸವನ್ನ ಹಂತ ಹಂತವಾಗಿ ಮಾಡ್ತಾ ಇದ್ಲು. ಈ ರೇಣುಕಾ ಸ್ವಾಮಿಗೆ ಏನಾಗಿದೆ, ರೇಣುಕಾ ಸ್ವಾಮಿ ಮಾಡಿದಾಗ್ಲೂ ಕೂಡ ಪವಿತ್ರ ಗೌಡ ಆರಂಭದಲ್ಲಿ ಮಾಡಿದ್ದಿದೆ. ಆದ್ರೆ ಬೇರೆಯವರೆಲ್ಲರೂ ಕೂಡ ಬಗ್ಗು ಬಿಟ್ರು, ಹೆದರು ಬಿಟ್ರು. ಈ ರೇಣುಕಾ ಸ್ವಾಮಿ ಹೆದರಿಲ್ಲ. ಈತ ಏನ್ ಮಾಡಿದ್ದಾನೆ, ಇನ್ನೊಂದಷ್ಟು ಫೋಟೋಸ್ಗಳು, ಇನ್ನೊಂದಷ್ಟು ಮೆಸೇಜ್ ಕಳ್ಸೋಕೆ ಶುರು ಮಾಡ್ಕೊಂಡಿದ್ದಾನೆ. ನಾನು ಸರಿ ಅಂತ ಎಲ್ಲೂ ಕೂಡ ಹೇಳ್ತಾ ಇಲ್ಲ, ಆತ ಮಾಡಿದ್ದು ಅತ್ಯಂತ ಕೆಟ್ಟ ಕೆಲಸ. ಬೇರೆಯವರ ಕುಟುಂಬದಲ್ಲಿ ಇಣುಕು ನೋಡುವಂತ ಕೆಲಸ ಆತನಿಗೆ ಯಾಕೆ ಬೇಕಿತ್ತೋ ಗೊತ್ತಿಲ್ಲ. ಒಟ್ಟಾರೆಗೆ ಆತ ಮತ್ತೆ ಮತ್ತೆ ಇಂಥ ಕೆಲಸವನ್ನ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾನೆ. ಇದಾಗ್ತಾ ಇದ್ದ ಹಾಗೆ ಪವಿತ್ರ ಗೌಡ ವಿಪರೀತವಾಗಿ ಟ್ರಿಗರ್ ಆಗಿಬಿಟ್ಟಿದ್ದಾಳೆ. ಇದನ್ನ ಇಲ್ಲಿಗೆ ಸುಮ್ಮನೆ ಬಿಡಬಾರ್ದು, ಈತನಿಗೆ ನಾನು ಸರಿಯಾದ ರೀತಿಯಲ್ಲಿ ಪಾಠವನ್ನ ಕಲಿಸ್ಬೇಕು ಅಂತ ಒಳಗೊಂದು ದ್ವೇಷ ಕಟ್ಕೊಳ್ಳೋಕೆ ಶುರು ಮಾಡ್ಕೊಂಡ್ಬಿಟ್ಟಿದ್ದಾಳೆ ಈ ಪವಿತ್ರ ಗೌಡ. ಒಳಗಡೆ ಬೇರೆ ಬೇರೆ ರೀತಿಯಲ್ಲಿ ಒಂದು ರಕ್ತ ಕುದಿಯೋದು ಅಂತೀವಲ್ಲ, ಆ ರೀತಿಯಾಗಿ ಅನ್ಸೋದಕ್ಕೆ ಶುರುವಾಗ್ಬಿಟ್ಟಿದೆ. ಈತನಿಗೆ ನಾನು ಸರಿಯಾದ ರೀತಿಯಲ್ಲಿ ಪಾಠವನ್ನ ಕಲಿಸ್ಬೇಕು ಅಂತ. ಅಂತಿಮವಾಗಿ ಪವಿತ್ರ ಗೌಡ ಏನ್ ಮಾಡಿದ್ದಾಳೆ, ಈ ವಿಚಾರವನ್ನ ದರ್ಶನ್ ಗಮನಕ್ಕೆ ತಂದಿದ್ದಾಳೆ. ಗಮನಕ್ಕೆ ತಂದಾಗ ದರ್ಶನ್ ಈ ವಿಚಾರವನ್ನ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕೆ ಹೋಗಿಲ್ಲ. ಇಂಥವು ತುಂಬಾ ಆಗ್ತಿರ್ತವೆ. ಅಭಿಮಾನಿಗಳು ಮೆಸೇಜ್ ಮಾಡೋದು ಅಥವಾ ಕಮೆಂಟ್ಸ್ ಮಾಡೋದು, ಒಂದಷ್ಟು ಜನ ಪಾಸಿಟಿವ್ ಆಗಿ ಮಾಡೋದು, ಒಂದಷ್ಟು ಜನ ನೆಗೆಟಿವ್ ಆಗಿ ಮಾಡ್ತಾರೆ, ಮಾಧ್ಯಮದವರು ಆ ಕೆಲಸವನ್ನ ಮಾಡ್ತಾರೆ. ಹೀಗಾಗಿ ದರ್ಶನ್ ಹೆಚ್ಚು ತಲೆ ಕೆಡಿಸ್ಕೊಳ್ಳೋಕೆ ಹೋಗಿಲ್ಲ. ಅಷ್ಟಕ್ಕೆ ಪವಿತ್ರ ಗೌಡ ಸುಮ್ಮನಾಗಿಲ್ಲ. ಪವಿತ್ರ ಗೌಡ ಏನ್ ಮಾಡಿದ್ದಾಳೆ ಅಂದ್ರೆ, ದರ್ಶನ್ ಯಾವಾಗ ಈ ವಿಚಾರದಲ್ಲಿ ಯಾವುದೇ ಆಕ್ಷನ್ ತೆಗೆದುಕೊಳ್ಳಿಲ್ವೋ, ದರ್ಶನ್ ಹೆಚ್ಚು ಗಮನವನ್ನ ಕೊಡೋದಿಕ್ಕೆ ಹೋಗ್ಲಿಲ್ವೋ, ಪವಿತ್ರ ಗೌಡ ನೆಕ್ಸ್ಟ್ ಮಾಡಿದಂತ ಕೆಲಸ ದರ್ಶನ್ ಜೊತೆಗೆ ಮಾತಾಡೋದನ್ನು ಬಿಟ್ಬಿಟ್ರು. ಹೆಚ್ಚು ಕಡಿಮೆ 20 ದಿನ ಮಾತಾಡಿಲ್ಲ. ಆರೋಪಿಗಳೆಲ್ಲವನ್ನೂ ಕೂಡ ಪೊಲೀಸರ ಮುಂದೆ ಈ ಸಂಗತಿಯನ್ನು ಬಾಯ್ಬಿಟ್ಟಿದ್ದಾರೆ. 20 ದಿನ ಮಾತಾಡಿಲ್ಲ. ದರ್ಶನ್ ಯಾಕೆ ಮಾತಾಡ್ತಿಲ್ಲ ಅಂತ ಕೇಳಿದಾಗ ದರ್ಶನ್ ಸ್ಟಾರ್ಡಮ್ಗೆ ಸವಾಲನ್ನ ಎಸ್ಬಿಟ್ಲಂತೆ ಪವಿತ್ರ ಗೌಡ. ನೀನೊಬ್ಬ ದೊಡ್ಡ ಸ್ಟಾರು, ಸೂಪರ್ ಸ್ಟಾರು, ಒಬ್ಬ ನನಗೆ ಮೆಸೇಜ್ ಮಾಡಿದಾಗ ಆತನಿಗೆ ಏನು ಮಾಡಿಲ್ಲ ಅಂದ್ರೆ ನಿನ್ನ ಸ್ಟಾರ್ಡಮ್ಗೆ ಬೆಲೆ ಏನು, ನೀನೊಬ್ಬ ಪ್ರಭಾವಿ ವ್ಯಕ್ತಿ, ಸೂಪರ್ ಸ್ಟಾರ್ ಅನ್ನೋದಕ್ಕೆ ಅರ್ಥ ಏನು ಎನ್ನುವ ರೀತಿಯಲ್ಲಿ ಪವಿತ್ರ ಗೌಡ ಹೀಯಾಳಿಸಿ ಬಿಟ್ಟಿದ್ದಾಳೆ. ಇದರಿಂದ ದರ್ಶನ್ಗೆ ನಖಶಿಖಾಂತ ಕೋಪ ಬಂದು ಬಿಟ್ಟಿದೆ. ತುಂಬಾ ಜನ ಹೇಳ್ತಾರೆ ದರ್ಶನ್ರನ್ನ ಈ ರೀತಿಯಾಗಿ ಟ್ರಿಗರ್ ಮಾಡಿದಾಗ ಆ ಮನುಷ್ಯ ವಿಪರೀತ ಟ್ರಿಗರ್ ಆಗ್ಬಿಡ್ತಾರೆ, ಅಥವಾ ಕುಡಿದ ಮತ್ತಲ್ಲಿದ್ದ ಇದ್ರೆ ಅಂದ್ರೆ ರಾಕ್ಷಸನೇ ಅಂತ ಹೇಳಿ. ಪವಿತ್ರ ಗೌಡ ಅಷ್ಟೇ ಸೈಲೆಂಟ್ ಆಗಿದ್ದ ದರ್ಶನನ್ನ ಟ್ರಿಗರ್ ಮಾಡೋದಕ್ಕೆ ಶುರು ಮಾಡ್ಕೊಂಡಿದ್ದಾರೆ. ಹಾಗಂದ್ರೆ ಮಾತ್ರ ದರ್ಶನ್ ಸಮರ್ಥನೆ ಮಾಡ್ಕೊಳ್ತಿಲ್ಲ, ಅಯ್ಯೋ ಅದ್ಭುತ ಅಂತ ಹೇಳಿ. ದರ್ಶನ್ ಮಾಡಿದ್ದೆ ಅತ್ಯಂತ ಕ್ರೂರ ರಾಕ್ಷಸಿ ಕೃತ್ಯ, ಹಿಂದೆ ಬೇಕಾದಷ್ಟು ಮಾಡಿದ್ದಾರೆ. ಈ ವಿಚಾರದಲ್ಲಿ ಸಿಕ್ಕಾಕೊಂಡು ಬಿಟ್ರು ದರ್ಶನ್. ಇಲ್ಲೂ ಕೂಡ ಪವಿತ್ರ ಗೌಡ ಆ ರೀತಿಯಾಗಿ ಟ್ರಿಗರ್ ಮಾಡ್ತಿದ್ದ ಹಾಗೆ ದರ್ಶನ್ ನೆಕ್ಸ್ಟ್ ಮಾಡಿದಂತ ಕೆಲಸ ಏನಪ್ಪಾ ಅಂದ್ರೆ ಪವನ್ಗೆ ಹೇಳಿದ್ದು. ಈ ಚಿತ್ರದುರ್ಗ ಪವನ್ ಚಿತ್ರದುರ್ಗ ಮೂಲದವನು ಆಕ್ಚುಲಿ. ಹೀಗಾಗಿ ಅವ್ನು ಯಾರು ಏನು ಅಂತ ಪತ್ತೆ ಹಚ್ಚು ಅಂತ ಹೇಳಿ ಪವನ್ ಅದಾದ ಬಳಿಕ ಚಿತ್ರದುರ್ಗದ ಜಿಲ್ಲಾಧ್ಯಕ್ಷ ರಾಘವೇಂದ್ರಂಗೆ ಹೇಳಿ ಅದಾದ ಬಳಿಕ ಮುಂದಿನ ವಿಚಾರಗಳೆಲ್ಲವೂ ಕೂಡ ಆಯ್ತು. ಅಂದ್ರೆ ಈ ಕೊಲೆ ರಹಸ್ಯ ಕಂಪ್ಲೀಟ್ ಆಗಿ ಬಟಾ ಬಯಲಾಗಿದೆ. ಅಂದ್ರೆ ಮೂಲವಾದಂತ ಕಾರಣ ಪವಿತ್ರ ಗೌಡ. ಪವಿತ್ರ ಗೌಡ ದರ್ಶನ್ಗೆ ಟ್ರಿಗರ್ ಮಾಡಿ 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 ಕೊನೆಗೆ ಈ ರೇಣುಕಾ ಸ್ವಾಮಿಯನ್ನ ಚಿತ್ರದುರ್ಗದಿಂದ ಕಿಡ್ನಾಪ್ ಮಾಡಿ ಇಲ್ಲಿ ಕರ್ಕೊಂಡು ಬಂದು ಕೊಲೆ ಮಾಡುವಂತ ಪರಿಸ್ಥಿತಿ ಎದುರಾಗಿ ಬಿಡ್ತು. ಇದು ಆಗಿರುವಂತ ವಿಚಾರ. ಈಗ ಉಳಿದಂತೆ ಬೇರೆ ಬೆಳವಣಿಗೆಗಳು ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ, ಸದ್ಯ ಸಚಿವರೊಬ್ರು ಡಾಕ್ಟರ್ ಜಿ ಪರಮೇಶ್ವರ್ ಹತ್ರ ಹೋಗಿ ಕಣ್ಣೀರು ಹಾಕಿಬಿಟ್ಟಿದ್ದಾರಂತೆ, ದಯವಿಟ್ಟು ದರ್ಶನನ್ನ ಈ ಪ್ರಕರಣದಲ್ಲಿ ಏನಾದ್ರೂ ಮಾಡಿ ಬಚಾವ್ ಮಾಡಿ ಅಂತ. ಆಗ ಎಚ್ ಕೆ ಪಾಟೀಲ್ ಕೂಡ ಅಲ್ಲಿದ್ರಂತೆ. ಎಚ್ ಕೆ ಪಾಟೀಲ್ ಹಾಗೆ ಡಾಕ್ಟರ್ ಜಿ ಪರಮೇಶ್ವರ್ ಆ ಸಚಿವರಿಗೆ ಬುದ್ಧಿ ಮಾತನ್ನ ಹೇಳಿದ್ರಂತೆ. ನಿಮ್ಮ ಜೊತೆಗೆ ಆಪ್ತರಾಗಿರ್ಬೋದು ಅಥವಾ ನಿಮಗೆ ಬೇರೆ ಬೇರೆ ರೀತಿಯಲ್ಲಿ ಅವರಿಂದ ಸಹಾಯವೂ ಕೂಡ ಸಿಕ್ಕಿರಬಹುದು, ಆದ್ರೆ ಈ ವಿಚಾರದಲ್ಲಿ ಸಮರ್ಥನೆ ಮಾಡ್ಕೊಳಕ್ ಹೋಗಬೇಡಿ ಅಥವಾ ಈ ವಿಚಾರದಲ್ಲಿ ಬಚಾವ್ ಮಾಡಿ ಅಂತ ಕೇಳೋದಕ್ಕೆ ಹೋಗಬೇಡಿ, ನಿಮಗೆ ಕೆಟ್ಟ ಹೆಸರು ಬರುತ್ತೆ. ಆ CCTV footages ಅನ್ನ ನೋಡಿದ ಬಳಿಕ ಆದ್ರೂ ಕೂಡ ನೀವು ಈ ವಿಚಾರದಲ್ಲಿ ದರ್ಶನ್ ಕುರಿತಾಗಿ ಕರುಣೆ ತೋರೋದಕ್ಕೆ ಹೋಗ್ಬೇಡಿ ಅಂತ ಹೇಳಿ. ಹೀಗಾಗಿ ಆ ಸಚಿವರು ಕೂಡ ಸೈಲೆಂಟ್ ಆಗಿದ್ದಾರೆ. ಜೊತೆಗೆ ಯಾವ್ಯಾವ ಶಾಸಕರು ಒತ್ತಡ ಹೇರ್ತಾ ಇದ್ರು ಅವರೆಲ್ಲರೂ ಕೂಡ ಸೈಲೆಂಟ್ ಆಗಿದ್ದಾರೆ. ಒಂದು ಹಂತಕ್ಕೆ ಒಂದಷ್ಟು ಸಚಿವರು, ಒಂದಷ್ಟು ಶಾಸಕರು SPP ಇದ್ರಲ್ಲ, ಪಬ್ಲಿಕ್ ಪ್ರಾಸಿಕ್ಯೂಟರ್ ಇದ್ರಲ್ಲ, ಅವರನ್ನ ಬದಲಾಯಿಸುವಂತೆ ಒತ್ತಾಯ ಮಾಡಿದ್ರಂತೆ. ಅಂದ್ರೆ ಪಬ್ಲಿಕ್ ಪ್ರಾಸಿಕ್ಯೂಟರ್ ಈ ಪ್ರಕರಣದಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಾರೆ, ಒತ್ತಡ ಹೇರಿದ್ರಂತೆ. ಆದ್ರೆ ಸಿದ್ದರಾಮಯ್ಯನವರು ಹಾಗೆ ಗೃಹ ಸಚಿವರು ಯಾವುದಕ್ಕೂ ಕೂಡ ತಲೆ ಕೆಡಿಸ್ಕೊಳ್ತಾ ಇಲ್ಲ. ಇದು ಆಗಿರುವಂತ ಬೆಳವಣಿಗೆ. ಇನ್ನು ದರ್ಶನ್ರಿಗೆ ಶಿಕ್ಷೆ ಆಗುತ್ತಾ? ಸದ್ಯಕ್ಕೆ ಪ್ರಕರಣದ ಪ್ರಗತಿಯನ್ನ ನೋಡ್ತಾ ಇದ್ರೆ ದರ್ಶನ್ಗೆ ಶಿಕ್ಷೆ ಆಗೋದು 100ಕ್ಕೆ 100ರಷ್ಟು ಖಚಿತ. ಸದ್ಯಕ್ಕಂತೂ ಜಾಮೀನು ಸಿಗುವಂತ ಸಾಧ್ಯತೆಗಳು ತೀರಾ ತೀರಾ ಕಡಿಮೆ. ವಿಜಯಲಕ್ಷ್ಮಿ ಹಿರಿಯ ವಕೀಲರಾಗಿರುವಂತ ರವಿ ಬಿ ನಾಯ್ಕರನ್ನ ಸಂಪರ್ಕಿಸಿದ್ದಾರೆ. ರವಿ ಬಿ ನಾಯ್ಕ್ ಅಬ್ಬಬ್ಬ ಅಂದ್ರೆ ಅವ್ರು ಏನ್ ಮಾಡಬಹುದು ಅಂದ್ರೆ ದರ್ಶನ್ಗೆ ಸ್ವಲ್ಪ ಬೇಗ ಜಾಮೀನು ಕೊಡಿಸಬಹುದೇ ಹೊರತಾಗಿ ಪ್ರಕರಣದಿಂದ ಬಚಾವ್ ಮಾಡೋದಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ದರ್ಶನ್ ವಿರುದ್ಧ ಬೇಕಾದಂತ ಪ್ರಬಲವಾದಂತ ಸಾಕ್ಷಿಗಳೆಲ್ಲವೂ ಕೂಡ ಸಿಕ್ಕಾಗಿದೆ. ಇದರ ಆಚೆಗೆ ದರ್ಶನರನ್ನ ಬಚಾವ್ ಮಾಡೋದಕ್ಕೆ ಆ ಬ್ರಹ್ಮನೇ ಬಂದರೂ ಸಾಧ್ಯ ಇಲ್ಲ ಸದ್ಯದ ಇದರಲ್ಲಿ. ಆದ್ರೆ ಮುಂದೆ ಏನು ಅಂತ ಗಮನಿಸ್ತಾ ಹೋಗೋದಾದ್ರೆ ಚಾರ್ಜ್ ಶೀಟ್ ಸ್ಟ್ರಾಂಗ್ ಆಗಿರ್ಬೇಕಾಗತ್ತೆ, ಸರಿಯಾದಂತ ಸಾಕ್ಷಿಯನ್ನ ಕಲೆ ಹಾಕಬೇಕಾಗತ್ತೆ, ಸಣ್ಣ ಪುಟ್ಟ ಎಡವಟ್ಟುಗಳಿಗೂ ಪೊಲೀಸರು ಅವಕಾಶವನ್ನು ಮಾಡಿಕೊಡ್ಬಾರ್ದು. ಜೊತೆಗೆ SPP public prosecutor ಇದರಲ್ಲಿ ಪ್ರಮುಖವಾದಂತಹ ಪಾತ್ರವನ್ನು ವಹಿಸ್ತಾರೆ. ಪೊಲೀಸರು ಒದಗಿಸಿದಂತ ಸಾಕ್ಷಿ, ಪೊಲೀಸರು ಚಾರ್ಜ್ ಶೀಟ್ ನಲ್ಲಿ ದಾಖಲೆ ಮಾಡಿದಂತ ವಿಚಾರ ಅದೆಲ್ಲವನ್ನು ಕೂಡ ಕೋರ್ಟ್ನ ಗಮನಕ್ಕೆ ಸರಿಯಾದ ರೀತಿಯಲ್ಲಿ ತರುವಂತ ಕೆಲಸವನ್ನ ಮಾಡಬೇಕಾಗತ್ತೆ. ಆಗ ಕೇಸ್ ಸ್ಟ್ರಾಂಗ್ ಆಗುತ್ತೆ, ನಟ ದರ್ಶನ್ರಿಗೆ ಶಿಕ್ಷೆ ಆಗೋದ್ರಲ್ಲಿ ಯಾವುದೇ ಅನುಮಾನವೂ ಕೂಡ ಇಲ್ಲ. ಇದು ಒಟ್ಟಾರೆಯಾಗಿ ಸದ್ಯದ ಬೆಳವಣಿಗೆ. ಮುಂದೇನಾದ್ರೂ ಬೆಳವಣಿಗೆ ಆದ್ರೆ ಆ ಮಾಹಿತಿಯನ್ನು ಕೂಡ ನಿಮ್ಮ ಮುಂದೆ ಇಡ್ತೀನಿ. ಧನ್ಯವಾದ ವಿಡಿಯೋ ನೋಡಿದ್ದಕ್ಕಾಗಿ.